ಬನ್ನಿ ಫ್ರೆಂಡ್ಸ್, ಇವತ್ತಿನ ಸ್ಯಾರಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇವತ್ತಿನ ಹೊಸ ಸ್ಯಾರಿ ಕಲೆಕ್ಷನ್ ಅಂತ ಅನ್ಬೋದು. ಸೊ ಇದು ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದು ನೋಡಿ ಹೇಗಿದೆ ಅಂತಂದು ಸ್ಟೋನ್ ಬಂದಿದೆ. ಇದು ಪರ್ಪಲ್ ಪಿಂಕ್ ಕಲರ್ ಸ್ಯಾರಿಗೆ ಪಲ್ ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ಇದಂತೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನೋಡಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರಿಗೆ ವಾಟ್ಸಪ್ ಮಾಡಿ, ಹಾಗೆ ಕಾಲ್ ಕೂಡ ಮಾಡ್ಬೋದು, ಪಿಕ್ ಮಾಡ್ತೀವಿ, ಕಾಲ್ ಮಾಡಿ. ಇದರಲ್ಲಿ ಕಲರ್ ಆಪ್ಷನ್ ಇದು ಒಂದಿದೆ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಇದು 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 ಬಂದ್ಬಿಟ್ಟು ಮೆರೂನ್ ಮೆರೂನ್ ಕಲರ್, ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೆ ಈ ಕಲರ್ ಕಾಂಬಿನೇಷನಲ್ಲಿ ಬ್ಲೌಸ್ ಬಂದಿದೆ, ಇದು ಕೂಡ ಚೆನ್ನಾಗಿದೆ. ಅದರಲ್ಲಿ ನೆಕ್ಸ್ಟ್ ಚಾಕ್ಲೇಟ್ ಕಲರ್, ಇದು ಸ್ಟೋನ್ ಇದೆ, ಹಾಗೇನೆ ವರ್ಕ್ ಎಂಬ್ರಾಯ್ಡ್ರಿ ಕೂಡ ವರ್ಕ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದಂತ ಸೀರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅನ್ಬೋದು. ಇದಕ್ಕೆ ಯೆಲ್ಲೋ ಕಲರ್ ಬ್ಲೌಸ್ ಕಾಂಬಿನೇಷನ್ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಮಸ್ತ್ ಇದೆ ಕಲರು. ಬೇಗ ಬೇಗ ನೋಡಿ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದರಲ್ಲಿ ನಾನು ನಾಲ್ಕು ಪೀಸ್ ತೊಗೊಂಡು ಬಂದಿದ್ದೀನಿ. ಇದು ಒಂದು ಸೋಲ್ಡ್ ಔಟ್ ಆಗಿದೆ, ಈಗ ಇನ್ನು ಮೂರು ಪೀಸ್ ಇದೆ. ಸೊ ನೋಡಿ ಸ್ನೇಹಿತರೆ, ಇದು ಬಂದುಬಿಟ್ಟು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದಂತೂ ತುಂಬಾ ಚೆನ್ನಾಗಿದೆ, ಕಲರ್ ಕಾಮ್ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಚಾಕ್ಲೇಟ್ ಕಲರ್ಗೆ ಈ ಥರ ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ ನೋಡಿ. ಮೇಲ್ಗಡೆ ಒಂದು ಚಿಕ್ಕದಾಗಿ ಲೈನ್ ಬಂದಿದೆ, ಹಾಗೆ ಕೆಳಗಡೆ ದೊಡ್ಡ ಬಾರ್ಡರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದರಲ್ಲಂತೂ ಕಲರ್ ತುಂಬಾ ಮಸ್ತ್ ಇದ್ದಾವೆ. ನಾಲ್ಕು ಕಲರ್ ಇದೆ, ನಾಲ್ಕು ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಇದರಲ್ಲಿ. ಸೊ ಈ ಸೀರೆ ತುಂಬಾ ಇಷ್ಟ ಆಯಿತು. ನಾಲ್ಕು ಕಲರ್ ಕೂಡ ತುಂಬಾ ಇಷ್ಟ ಆಯಿತು ನನಗೆ. ನಾನೊಂದು ಪಿ ನಾನೊಂದು ಐದು ಸ್ಯಾರಿ ತೊಗೊಂಬಂದಿದ್ದು ಇದರಲ್ಲಿ ನಾಲ್ಕು ಪೀಸ್ ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಆಲ್ರೆಡಿ ಒಂದು ಬುಕ್ ಆಗಿದೆ, ಹಾಗಾಗಿ ಅದನ್ನು ನಾನು ತೋರಿಸ್ತಾ ಇಲ್ಲ. ನಾಲ್ಕು ಪೀಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಸೂಪರಾಗಿದೆ. ಹಾಗೆ ಕಲರ್ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಪ್ಲೀಸ್ ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ. ಜೊತೆಗೆ ವಾಟ್ಸಪ್ ಮುಖಾಂತರನೂ ಕೂಡ ಇದು ಮಾಡಿ ನೋಡಿ. ಈಗ ಏನೋ ಚಿಕ್ಕದಾಗಿ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ತುಂಬ ಸಪೋರ್ಟ್ ಇದ್ದರೆ ಏನೋ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಇದಾದಮೇಲೆ ಮತ್ತೆ ನನಗೆ ನೆಕ್ಸ್ಟು ವೆರೈಟೀಸ್ ತುಂಬಾ ಚೆನ್ನಾಗಿತ್ತು ಕಲರು. ಹಾಗಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೀರೆಯನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಇದಂತೂ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಕಾಟನ್ ಬಂದು ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ, ಕಾಟನ್ ಕ್ಲಾತ್ ಇದು. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಂತೂ ತುಂಬಾ ಪೀಸ್ ತೊಗೊಂಬಂದಿದ್ದೆ ನಾನು, ಇಲ್ಲೇ ನಮ್ಮ ಮನೆ ಹತ್ರನೇ ಬಂದು ತೊಗೊಂಡೋದ್ರು. ಆಲ್ಮೋಸ್ಟ್ ಇದರಲ್ಲಿ ನಾ ಒಂದು ಯೋ ಏಳೇನೋ ಸೀರೆ ನಾನು ಸೇಲ್ ಮಾಡಿದ್ದೀನಿ. ಇದರಲ್ಲಿ ಮತ್ತೆ ಕೇಳಿದರು, ಹಾಗಾಗಿ ಕೇಳಿದ್ಕೋಸ್ಕರ ತೊಗೊಂಡು ಮತ್ತೆ ತರಿಸಿದ್ದೀನಿ ಇದನ್ನು. ನೋಡಿ ಚೆನ್ನಾಗಿದೆ, ವರ್ಕು ಕೂಡ ಬಂದಿದೆ ಸ್ಲೀವ್ಸ್ಗೆ, ತುಂಬಾ ಚೆನ್ನಾಗಿತ್ತು ಇದು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಇದು ಕಾಟನಲ್ಲಿ. ಹಾಗೆ ಸ್ಮೂತಾಗಿ ನಾವು ಯಾವ ರೀತಿ ಉಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಕೂರುತ್ತೆ. ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಎಂಬ್ರಾಯ್ಡ್ರಿ ಡಿಸೈನನ್ನು ಬಂದಿದೆ ನೋಡಿ. Pink colour, green colour flowers ಅದು ತುಂಬಾ ಚೆನ್ನಾಗಿದೆ. ಇದಂತೂ ಸೀರೆ ಮಸ್ತಿದೆ ನೋಡಿ. ಇಷ್ಟ ಆದರೆ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ. ಹಾಗೆಯೇ ಇದರಲ್ಲಿ ತುಂಬ ಇದರಲ್ಲಿ ನಾಲ್ಕು ಕಲರ್ ಅವೈಲೇಬಲ್ ಇದೆ. ಈಗ ಎರಡು ಪೀಸು ಮತ್ತು ಇವಾಗ ನಾನು ಇವಾಗೇನು ಬಂದಿತ್ತು ಆಗಲೇ ಎಲ್ಲ ಎರಡು ಪೀಸ್ ಖಾಲಿಯಾಗಿದೆ. ಈಗ ಎಷ್ಟು ಎರಡು ಇದ್ದಾವೆ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಬಂದ ತಕ್ಷಣ ತೊಗೊಂಡು ಬಿಡ್ತಾರೆ, ಹಾಗಾಗಿ ನನಗೆ ಮತ್ತೆ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ವಿಡಿಯೋದಲ್ಲಿ ಈಗ ಎಷ್ಟಿದೆ ಅಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದಂತೂ ಚೆನ್ನಾಗಿದೆ ಕಾಟನ್ನು, ಕ್ಲಾತ್ ಕಾಟನ್ನು, ಹಾಗೆಯೇ ಬಟ್ಟೆ ಕೂಡ ಇದಂತೂ ಮಸ್ತಿದೆ ಕಲರ್. ಯಾಕೆ ಅಂತಂದರೆ ಕ್ರೀಮ್ ಕಲರ್ ಇದು ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದು ಮುಂಚೆ ಕೊಟ್ಟಿದ್ದು ಇದಕ್ಕಿನ್ನೂ ತುಂಬಾ ಫ್ಲವರ್ಸ್ ಈಗ ನಾನು ಪಿಂಕ್ ಕಲರು ಮತ್ತು ಆ ಥರ ಫ್ಲವರ್ಸ್ ಇರೋವಂಥದ್ದು ಸೇಲ್ ಮಾಡಿ ಈ ಥರನೂ ಸೇಲ್ ಮಾಡಿದ್ದೀನಿ. ಮೊದಲೆಲ್ಲ ಪ್ಲೇನ್ ಸ್ಟೋನ್ ಇರೋವಂಥದ್ದು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಕಸ್ಟಮರ್ ಒಬ್ಬರು ಬಂದಿದ್ದರು, ಅವರು ಸೀರೆ ತೊಗೊಂಡಿದ್ರು, ಅದನ್ನೇ ಅಮೌಂಟ್ ಪೇ ಮಾಡಿಬಿಡೋಣ ಕೊಟ್ಟು ಹೋಗೋಣ ಅಂತ ಬಂದಿದ್ದರು. ಅವ್ರದ್ದಾಗೆ ಲೆಕ್ಕ ತೆಗಿತಾ ಇದ್ದೆ ನಾನು ಎಷ್ಟಿತ್ತು ಬಾಕಿ ಅಂತ. ಈ ರೀತಿ ಮನೆ ಹತ್ರನೇ ಬಂದು ತೊಗೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನೋಡೋಣ, ನಾವು ಎಲ್ಲರೂ ಮಾಡ್ತಾರೆ ಅಂತ ನೋಡೋಣ, ಇದು ಒಂದು ಪ್ರಯತ್ನ ಮಾಡೋಣ ಆನ್ಲೈನಲ್ಲಿ ಯಾವ ರೀತಿ ಆಗತ್ತೆ ಅಂತ ಅಂದ್ಕೊಂಡು ಕೆಲವೊಂದಿಷ್ಟು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ, ನೋಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇರೋಂಥದ್ದು. ಸಪೋರ್ಟ್, ನಿಮ್ಮ ಸಪೋರ್ಟ್ ಇದ್ದರೆ ತುಂಬಾ ಮುಖ್ಯ. ಹಾಗಾಗಿ ಪ್ಲೀಸ್ ಎಲ್ಪ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದಾದಮೇಲೆ ಈಗ ನಾನು ಅವ್ರದ್ದೆಲ್ಲ ತೆಗೆದ್ಬಿಟ್ಟು ಬಾಕಿ ಎಲ್ಲ ಎಷ್ಟಿದೆ ಅಂತ ತೆಗೆದ್ಬಿಟ್ಟು ನಾನು ಇವಾಗ ಮತ್ತು ಇನ್ನೂ ಒಂದಿಷ್ಟು ಕಲೆಕ್ಷನ್ ಇದೆ, ನಾನು ಅದನ್ನು ತೋರಿಸಿಲ್ಲ ಅಂದ್ಕೊಳ್ತೀನಿ, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ದ್ಯಾವುದು ಎಷ್ಟಿದೆ ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಪೀಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವ್ರು ಹಾಗೆ ಇನ್ನೊಂದಿಷ್ಟು ನಾಲ್ಕು ಪೀಸ್ ಬೇಕಾಗಿದೆ ಇನ್ನೊಂದಿಷ್ಟು ಅಂತ ಕೇಳ್ತಾಯಿದ್ರು, ಹಾಗಾಗಿ ಅವರಿಗೆ ಹೇಳ್ತಾ ಇದ್ದೆ. ಇದರಲ್ಲಿ ಆಲ್ಮೋಸ್ಟ್ ನಾನು ಒಂದು ಸೀರೆ ಇದರಲ್ಲಿ ವೇರ್ ಮಾಡಿದ್ದೀನಿ. ಇದು ನಾನು ವೀಡಿಯೋ ಆಗಲೇ ವೀಡಿಯೋ ಕೂಡ ಹಾಕಿದ್ದೀನಿ. ಇದು ತುಂಬಾ ಚೆನ್ನಾಗಿತ್ತು, ಅಷ್ಟು ಖಾಲಿ ಆಯಿತು. ನಾನು ಎಷ್ಟು ಪೀಸು ತೊಗೊಂಡು ಬಂದಿದ್ದೆ ಅದಿಷ್ಟು ಖಾಲಿ ಆಯಿತು. ಹಾಗೆ ಮತ್ತೆ ತರಿಸಿದ್ದೀನಿ ಇವಾಗ. ತುಂಬಾ ಚೆನ್ನಾಗಿದೆ ಇದು ಸೀರೆ. ಕಲರ್ ಕೂಡ ಒಳ್ಳೆ ಕಲರ್ ಇದೆ ಇದರಲ್ಲಿ. ನೋಡೋಣ ಅಂತ ಅಂದ್ಕೊಂಡು ಮತ್ತೊಂದಿಷ್ಟು ರೀ ರೀಸ್ಟಾಕ್ ಮಾಡಿಸಿದ್ದೀನಿ, ಚೆನ್ನಾಗಿತ್ತು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಮತ್ತೆ ನಾನು ಬೇರೆ ಬೇರೆ ಸ್ಯಾರಿಯನ್ನು ತೊಗೊಂಡು ಬಂದು ಮತ್ತೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಸದ್ಯಕ್ಕೆ ಅದಾದಮೇಲೆ ನಾನು ಮತ್ತೆ ಯಾವುದೇ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕದಾಗಿ ನೋಡಿ ಇವಾಗ ಇದು ಬಂದ್ಬಿಟ್ಟು ಕಲರ್ ಈ ರೀತಿ yellow colour ನೋಡಿ, ತುಂಬಾ ಚೆನ್ನಾಗಿದೆ ಇದು colour.
ನೋಡಿ ಫ್ರೆಂಡ್ಸ್, ಇವತ್ತು ಒಂದು Mysuru semi Mysuru crepe silk sari ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಕಲರ್ ಅಂತೂ ತುಂಬಾ ಚೆನ್ನಾಗಿದೆ.
ಹಾಗೇನೆ ನೋಡಿ, ವೇರ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಗೆ ನಾನು ನೋಡ್ತಾ ಇದ್ದೆ ಈ ರೀತಿ ಹಾಕ್ಕೊಂಡು ಹೇಗೆ ಕಾಣಿಸುತ್ತೆ ಅಂತ.
ಇದರಲ್ಲಿ ಕಲರ್ ಆಪ್ಷನ್ ಇದೆ. ಬೇಗ ಬೇಗ ನೋಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಬುಕ್ ಮಾಡ್ಕೊಳ್ಳಿ.
ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಹಾಕಿರೋಂಥ ನಂಬರಿಗೆ ಕಾಲ್ ಮಾಡಿ.
ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಚೆನ್ನಾಗಿದೆ.
ಬಾರ್ಡರ್ ಕೂಡ ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇದೆ ಇದರಲ್ಲಿ.
ಇದ್ರಲ್ಲಿ ಕಲರ್ ತೋರಿಸ್ತೀನಿ.
ಕಲರ್ ಕ್ವಾಲಿಟಿ ಕಲರ್ ಆಗಿರ್ಬೋದು ಎಲ್ಲದೂ ಚೆನ್ನಾಗಿದೆ ಇದರಲ್ಲಿ.
ಕಲರ್ ಅಂತೂ ಮಸ್ತ್ ಇದೆ ಸ್ನೇಹಿತರೆ, ನೋಡಿ
ಒಂದಕ್ಕಿಂತ ಒಂದು ಸೂಪರಾಗಿದೆ ಈ ಸೀರೆ ನೋಡಿ.
ಎಷ್ಟು ಕಲರ್ ಇದೆ ಇದರಲ್ಲಿ. ತುಂಬಾನೇ ಚೆನ್ನಾಗಿದೆ ಸೀರೆ ಮಾತ್ರ, ತುಂಬಾನೇ ಚೆನ್ನಾಗಿದೆ ನೋಡಿ.
ಇದು ಚೆನ್ನಾಗಿದೆ. ಎಲ್ಲ ನಾಲ್ಕು ಪೀಸ್ ತೊಗೊಂಡು ಬಂದಿದ್ದೆ, ನಾಲ್ಕು ಐದು ಪೀಸ್ ತೊಗೊಂಡು ಬಂದಿದ್ದೆ. ಒಂದು ತೊಗೊಂಡಿದ್ದಾರೆ. ಹಾಗಾಗಿ ನಾನು ಇರೋ ನಾಲ್ಕು ಪೀಸನ್ನು ಶೇರ್ ಮಾಡ್ತಾ ಇದ್ದೀನಿ. ರಾಣಿ ಪಿಂಕ್ ಖಾಲಿಯಾಗಿರೋಂಥದ್ದು,
ನೆಕ್ಸ್ಟ್ ಕಲರ್ ನೋಡಿ, ಇದಂತೂ ಮಸ್ತ್ ಇದೆ. ಇದು ಚಾಕ್ಲೇಟ್ ಕಲರ್, ತುಂಬಾನೇ ಚೆನ್ನಾಗಿದೆ ಇದು ನೋಡಿ, ಬಹಳ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ.
ಚಾಕ್ಲೇಟ್ ಕಲರ್, ಪರ್ಪಲ್ ಮತ್ತು ಚಾಕ್ಲೇಟ್ ಕಲರ್. ಇದು ಇದು ಕೂಡ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಈ ರೀತಿ ಇದೆ ಬಾರ್ಡರ್ ಅಂತೂ.